ಇವತ್ತು ನಾವು ಭಾರತದಲ್ಲಿರುವ ಪ್ರಮುಖ ನದಿಗಳು ಮತ್ತು ಅಂತಾರಾಜ್ಯ ನದಿ ವಿವಾದಗಳ ಬಗ್ಗೆ ನೋಡೋಣ. ನದಿಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರಕ್ಕೆ ಪೋಟಮೊಲಜಿ ಎಂದು ಕರೆಯುತ್ತಾರೆ. ಅಂತಾರಾಜ್ಯ ನದಿ ವಿವಾದಗಳಿಗೆ ಸಂಬಂಧಿಸಿದ ಸಂವಿಧಾನದ ವಿಧಿ 262. ಈಗ ಕಾವೇರಿ ನದಿ. ಕಾವೇರಿ ನದಿ ಉಗಮ ಸ್ಥಳ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದಲ್ಲಿ ಇರುವ ತಲಕಾವೇರಿಯ ಭಾಗಮಂಡಲ. ಕಾವೇರಿ ನದಿಯ ಒಟ್ಟು ಉದ್ದ 805 ಕಿಲೋಮೀಟರ್. ಕಾವೇರಿ ನದಿಯು ಕರ್ನಾಟಕದಲ್ಲಿ ಒಟ್ಟು 380 ಕಿಲೋಮೀಟರ್ ಹರಿಯುತ್ತದೆ. ಕಾವೇರಿ ನದಿ ಹರಿಯುವ ರಾಜ್ಯಗಳು ಕರ್ನಾಟಕ, ತಮಿಳುನಾಡು, ಕೇರಳ, ಪುದುಚೇರಿ. ಕಾವೇರಿ ನದಿಯು ಬಂಗಾಳ ಕೊಲ್ಲಿಯನ್ನು ಸೇರುತ್ತದೆ. ಕಾವೇರಿ ನದಿಯು ಪೂರ್ವ ದಿಕ್ಕಿಗೆ ಹರಿಯುವ ನದಿಯಾಗಿದೆ. ಕಾವೇರಿ ನದಿಯ ಉಪನದಿಗಳು ಯಾವುವು ಅಂದರೆ ಹಾರಂಗಿ, ಕಬಿನಿ, ಶಿಂಷಾ, ಹೇಮಾವತಿ, ಲಕ್ಷ್ಮಣ ತೀರ್ಥ, ಭವಾನಿ, ಲೋಕಪಾವನಿ, ಸುವರ್ಣವತಿ, ಅರ್ಕಾವತಿ, ವೃಷಭಾವತಿ, ನೋಯಲ್. ಕಾವೇರಿ ನದಿಯಿಂದ ಸೃಷ್ಟಿಯಾದ ದ್ವೀಪಗಳು ಯಾವುವು ಅಂದರೆ ಶಿವನಸಮುದ್ರ ಮಂಡ್ಯ, ಶ್ರೀರಂಗಪಟ್ಟಣ ಮಂಡ್ಯ, ಶ್ರೀರಂಗಂ ತಮಿಳುನಾಡು. ಜೊತೆಗೆ ಕರ್ನಾಟಕದಲ್ಲಿ ಕಾವೇರಿ ನದಿಗೆ ಕಟ್ಟಿರುವ ಅಣೆಕಟ್ಟುಗಳು ಯಾವುವು ಅಂತಂದರೆ KRS Krishnarajasagar ಅಣೆಕಟ್ಟು ಮಂಡ್ಯ, ಗೊರೂರು ಅಣೆಕಟ್ಟು ಹಾಸನ ಜಿಲ್ಲೆಯ ಹೇಮಾವತಿ ನದಿಗೆ, ಕಬಿನಿ ಜಲಾಶಯ ಮೈಸೂರು HD ಕೋಟೆ, ಹಾರಂಗಿ ಜಲಾಶಯ ಕೊಡಗು, ಮೇಕೆದಾಟು ಅಣೆಕಟ್ಟು ರಾಮನಗರ, ಮೇಕೆದಾಟು ಅಣೆಕಟ್ಟು ರಾಮನಗರ. ತಮಿಳುನಾಡಿನಲ್ಲಿ ಕಾವೇರಿ ನದಿಗೆ ಕಟ್ಟಿರುವ ಅಣೆಕಟ್ಟುಗಳು ಮೆಟ್ಟೂರು ಜಲಾಶಯ ಕಾವೇರಿ ನದಿಗೆ, ಸ್ಟ್ಯಾನ್ಲಿ ಜಲಾಶಯ ಕಾವೇರಿ ನದಿ, ಗ್ರ್ಯಾಂಡ್ ಕಲ್ಯಾಣ ಜಲಾಶಯ ಕಾವೇರಿ ನದಿ, ಭವಾನಿ ಸಾಗರ ಜಲಾಶಯ ಕಾವೇರಿ ನದಿ. ಕಾವೇರಿ ನದಿಗೆ ಹೊಗೆನಕಲ್ ಜಲಪಾತವಿದೆ. ಇದು ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯದಲ್ಲಿದೆ. ಕಾವೇರಿ ಜಲಮಾಪನ ಕೇಂದ್ರ ಇರುವುದು ಚಾಮರಾಜನಗರ ಜಿಲ್ಲೆಯ ಬಿಳಿಗುಂಡ್ಲು ಎಂಬಲ್ಲಿ. ಕಾವೇರಿ ನದಿ ವಿವಾದ ಇರುವುದು ಕರ್ನಾಟಕ ಮತ್ತು ತಮಿಳುನಾಡು. ಕಾವೇರಿ ನ್ಯಾಯಾಧೀಕರಣ ಮಂಡಳಿ ಬಗ್ಗೆ ಹೇಳಬೇಕಾದ್ರೆ, ಕಾವೇರಿ ನ್ಯಾಯಾಧೀಕರಣ ಮಂಡಳಿ ಸ್ಥಾಪನೆಯಾದ ವರ್ಷ 1990 ಜೂನ್ 2ರಂದು. ಕಾವೇರಿ ನ್ಯಾಯಾಧೀಕರಣ ಮಂಡಳಿಯ ಮೊದಲ ಅಧ್ಯಕ್ಷರು ನ್ಯಾಯಮೂರ್ತಿ ಚಿತ್ತತೋಷ್ ಮುಖರ್ಜಿ. ಕಾವೇರಿ ನ್ಯಾಯಾಧೀಕರಣ ಮಂಡಳಿಯ ಪ್ರಸ್ತುತ ಅಧ್ಯಕ್ಷರು ನ್ಯಾಯಮೂರ್ತಿ ಅಭಯ್ ಮನೋಹರ್ ಸಪ್ರೆ. ನ್ಯಾಯಮೂರ್ತಿ ಅಭಯ್ ಮನೋಹರ್ ಸಪ್ರೆ. ಕಾವೇರಿ ಜಲ ನಿರ್ವಹಣಾ ಪ್ರಾಧಿಕಾರದ ಅಧ್ಯಕ್ಷರು ಯಾರಂದರೆ ಸೌಮಿತ್ರ ಕುಮಾರ್ ಹಾಲ್ದಾರ್ ಅವರಾಗಿದ್ದಾರೆ.